ತುಂಬ ಖುಷಿ ಆಯಿತು. ಬಾಸ್ನ ಒಂದು ಲಾಸ್ಟ್ ಶಾಟ್ ಏನಿದೆ ಅದು ನೆಕ್ಸ್ಟ್ ಲೆವೆಲ್ ನೋಡಿ. ಈ ಸೌಂಡ್ ಸಾಕು ಉತ್ತರ ಕೊಡೋಕ್ಕೆ, ಇನ್ನೇನು ಬೇಕಾಗಿಲ್ಲ. ಪ್ಯಾನ್ ಇಂಡಿಯಾಗೆ ಸಿನಿಮಾ ಮಾಡಬೇಕು, ಆ ದೇಶಕ್ಕೆ ಸಿನಿಮಾ ಮಾಡಬೇಕು, ಇಲ್ಲ ಆ ಭಾಷೆಗೆ ಸಿನಿಮಾ ಮಾಡಬೇಕು, ಅದಕ್ಕೆ ನಾವು ಬಂದವರಲ್ಲ. ಕನ್ನಡ ಸಿನಿಮಾ ಮಾಡ್ಬೇಕಂತ ಬಂದಿರೋರು. ಕನ್ನಡ ಸಿನಿಮಾ ಕನ್ನಡ ಕರ್ನಾಟಕದಲ್ಲೇ ಗೆದ್ದಿದ್ದೀವಿ ಆಲ್ರೆಡಿ. ಈ ಸಾಕು, ಈ ಪವರ್ ಸಾಕು, ಇನ್ನೇನು ಬೇಕಾಗಿಲ್ಲ. ಈ ಗತ್ತು, ಈ ಶಿಲ್ಲೆ, ಈ ಚಪ್ಪಾಳೆ, ಈ ಜೈಕಾರ ಇದಿದ್ರೆ ಸಾಕು, ಇನ್ನೇನು ಬೇಡ ಸ್ವಾಮಿ. ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಸಿನಿಮಾ ಮಾಡಿದೀವಿ, ಗೆದ್ದಿದ್ದೀವಿ ಆಲ್ರೆಡಿ. ಫಸ್ಟ್ ಶೋರಲ್ಲಿ ಆಲ್ರೆಡಿ ಗೆದ್ದಿದೆ ಸಿನಿಮಾ, ಸಾಕು, ಒಳ್ಳೇದಾಗ್ಲಿ.
Super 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 super
super ಆಗಿ ಬಂದಿದೆ ಚಿತ್ರ. ಚಿತ್ರಕಥೆ ಚೆನ್ನಾಗಿದೆ, ಸಖತ್ತಾಗಿದೆ. ಎಲ್ಲರೂ ಬಂದು ನೋಡಿ. ಚೆನ್ನಾಗಿ ಚೆನ್ನಾಗಿದೆ.
Super
super D boss super.
Super super picture, super movie, super ultimate super super 100 days.
ಎಲ್ಲ ರೈತರು ಇನ್ನೊಂದ್ಸಲಿ ನೋಡ್ಬೇಕು.
ಕಾಟೇರಮ್ಮಲೆ ಇಲ್ಲಿ ಬಂದವ್ರೆ, ದೇವ್ರೇ ಇಲ್ಲಿ ಕಾಣ್ಸವ್ರೆ, ಜೈ d boss, ದೇವ್ರೇ ಇಲ್ಲಿ ಕಾಣ್ಸವ್ರೆ, ದೇವ್ರೇ ಕಾಣ್ಸವ್ರೆ.
ಮನುಕುಲ ಎಂಬ ಮೆಸೇಜ್ ಕೊಟ್ಟಿದ್ದಕ್ಕೆ ಮೂವೀಸ್ ಮಾತ್ರ ಸಖತ್ತಾಗಿದೆ. ಮನುಕುಲ ಎಂಬ ಮೆಸೇಜ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ. 100 ಡೇಸ್ ಮಾತ್ರ ಪಕ್ಕ.
ಗುರು ಮೂವಿ ಸೂಪರ್ ಇದೆ. 100% 100 ಡೇಸ್ ಓಡೇ ಓಡುತ್ತೆ ಗುರು, ಸೂಪರ್.